ನಮಸ್ಕಾರ ದೇವಿ ದೇವರಾದರರು. ಇಂದು ನಾವು ವಿಷ್ಣುವಿನ ದೈವಿಕ ವಾಹನ ಗರುಡನ ಅತಿ ಅಪರೂಪದ ಅತ್ಯಂತ ಶಕ್ತಿಶಾಲಿ ರಹಸ್ಯಗಳನ್ನು ತಿಳ್ಕೊಳ್ಳೋಣ. ಗರುಡನು ಸಾಮಾನ್ಯ ಪಕ್ಷಿ ಅಲ್ಲ. ಕಶ್ಯಪ ಮಹರ್ಷಿ ಮತ್ತು ವಿನತಾದೇವಿಯ ಪುತ್ರನಾಗಿ ಜನಿಸಿದ ಕ್ಷಣದಲ್ಲೇ ಆಕಾಶವೇ ಬೆಳಗಿದಂತೆ ಪ್ರಕಾಶಮಾನ ತೇಜಸ್ಸು ಹರಡಿತುವಂತೆ. ಅವನ ರೆಕ್ಕೆಗಳ ಶಬ್ದವೇ ಅಸುರರಿಗೆ ಭಯ ಹುಟ್ಟಿಸುವಷ್ಟು ಶಕ್ತಿಯುತ. ವಿನತ ಕದ್ರುಗಳ ಶಾಪದಿಂದ ಸರ್ಪಗಳೊಂದಿಗೆ ಶಾಶ್ವತ ಶತ್ರುತ್ವ ಸ್ಥಾಪನೆ ಆಯಿತು. ಅದಕ್ಕಾಗಿ ಇಂದಿಗೂ ಗರುಡನ ಹೆಸರು ಕೇಳಿದರೂ ನಾಗದೋಷ, ಸರ್ಪದೋಷ, ದುಷ್ಟಶಕ್ತಿಗಳು ದೂರವಾಗುತ್ತವೆ. ಪುರಾಣಗಳ ಪ್ರಕಾರ ಗರುಡನ ವೇಗ ಸೂರ್ಯನನ್ನು ಮೀರಿಸುವ ವೇಗ. ಅವನ ಒಂದು ರೆಕ್ಕೆ ಭೂಮಿಯ ದೊಡ್ಡ ಭಾಗವನ್ನೇ ಮುಚ್ಚಿಬಿಡಬಲ್ಲ ಶಕ್ತಿ ಹೊಂದಿದೆ ಅಂತೆ. ಅವನ ಹಾರಾಟದಿಂದ ಸಮುದ್ರದ ಅಲೆಗಳು ಏರುತ್ತವೆ. ಗರುಡನ ದೇಹ ಸಂಪೂರ್ಣ ದೈವಿಕ. ಅವನ ಕಣ್ಣುಗಳು ಸೂರ್ಯನ ಕಿರಣದಂತೆ. ಅವನ ನಖಗಳು ಅಸುರರ ಅಹಂಕಾರವನ್ನೇ ನಾಶ ಮಾಡುವ ಶಕ್ತಿ. ಅವನ ರೆಕ್ಕೆಗಳು ನಾಲ್ಕು ವೇದಗಳ ಪ್ರತೀಕ ಎಂದು ಪುರಾಣ ಹೇಳುತ್ತದೆ. ಗರುಡನು ಹಾರುವಾಗ ರೆಕ್ಕೆಗಳಿಂದ ಬರುವ ಶಬ್ದ ಯಜ್ಞಧ್ವಾನ, ವೇದ ಮಂತ್ರಗಳಂತಿದೆ. ಗರುಡನು ವಿಷದ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿರುವ ದಿವ್ಯ ಜೀವಿ. ವಿಷ ಸ್ಪರ್ಶಿಸಿದರೂ ಅವನಿಗೆ ಏನೂ ಆಗುವುದಿಲ್ಲ. ಅದಕ್ಕಾಗಿ ಗರುಡ ಮಂತ್ರ ನಾಗ ಕಾಳಸರ್ಪ ದೋಷ ನಿವಾರಣೆಗೆ ಅತ್ಯಂತ ಬಲಿಷ್ಠ ಮಂತ್ರ. ಇನ್ನೊಂದು ದೈವಿಕ ರಹಸ್ಯ, ಗರುಡನು ಯಾರಿಗೂ ನಮಸ್ಕಾರ ಮಾಡುವುದಿಲ್ಲ. ಅವನು ಕೇವಲ ವಿಷ್ಣುವಿಗೆ ನಮಸ್ಕಾರ ಮಾಡುತ್ತಾನೆ ಮತ್ತು ಇನ್ನೊಬ್ಬ ಮಾತ್ರ ಜೀವಿಗೆ ಮನ್ನಣೆ ನೀಡುತ್ತಾನೆ. ಅದು ಆದಿಶೇಷ ಶೇಷನಾಗ. ಇವರಿಬ್ಬರ ನಡುವಿನ ಸಂಬಂಧ ಪರಸ್ಪರ ಗೌರವ ಮತ್ತು ದೈವಿಕ ಶಕ್ತಿಗಳ ಸಂಕೇತ. ಗರುಡನು ಮೂರು ಲೋಕಗಳಲ್ಲಿ ಸಂಚರಿಸಬಲ್ಲ ಏಕೈಕ ದಿವ್ಯ ಜೀವಿ. ದೇವಲೋಕ, ಭೂಲೋಕ, ಪಾತಾಳ. ಮನುಷ್ಯ ಲೋಕಕ್ಕೆ ಬಂದಾಗ ದುಷ್ಟ ಶಕ್ತಿಗಳು ಕರಗುತ್ತವೆ. ಮನೆಗೆ ರಕ್ಷಣೆಯ ವಾತಾವರಣ ಉಂಟಾಗುತ್ತದೆ. ಇದಕ್ಕಾಗಿಯೇ ಈ ಗರುಡ ಪುರಾಣವನ್ನು ಮನುಷ್ಯ ಆತ್ಮಕ್ಕೆ ಮಾರ್ಗದರ್ಶಕ ಶಾಸ್ತ್ರವೆಂದು ಪರಿಗಣಿಸಲಾಗಿದೆ. ಗರುಡನ ಹೆಸರು ಜಪ ಮಾಡಿದರೆ ಮನೆಯಿಂದ ನಕಾರಾತ್ಮಕ ಶಕ್ತಿಗಳು ಹೋಗುತ್ತವೆ. ಧೈರ್ಯ, ಬುದ್ಧಿ, ರಕ್ಷಣೆ ಹೆಚ್ಚುತ್ತದೆ. ಸರ್ಪದೋಷ, ನಾಗದೋಷ ನಿವಾರಣೆ ಆಗುತ್ತದೆ. ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಗರುಡನು ವಿಷ್ಣುವಿಗೆ ಯಾವಾಗಲೂ ಹೇಳಿದ, ನಾನು ನಿನ್ನ ವಾಹನ ಮಾತ್ರ ಅಲ್ಲ, ನಿನ್ನ ದಾಸ, ದೂತ, ರಕ್ಷಣಕ. ಈ ಮಾತು ಕೇಳಿ ವಿಷ್ಣುವೇ ಅವನಿಗೆ ಪಕ್ಷಿರಾಜ ಎಂಬ ಬಿರುದು ನೀಡಿದರು. ಇದು ಕೇವಲ ಕಥೆಯಲ್ಲ, ಇದು ಯುಗಗಳಿಂದ ಬಂದ ದೈವಿಕ ಸತ್ಯ. ಗರುಡನ ಅನುಗ್ರಹ ಪಡೆದರೆ ಧೈರ್ಯ, ರಕ್ಷಣಾ, ಶುದ್ಧತೆ, ದೈವಿಕ ಶಕ್ತಿ ಎಲ್ಲವೂ ದೊರೆಯುತ್ತವೆ. ಇಂತಹ ದೈವಿಕ ಫ್ಯಾಕ್ಟ್ಸ್ ಕನ್ನಡಗೆ ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.